ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶು ಮಲಗಿಸಿ ಸಕಲ ವೇದಶಾಸ್ತ್ರವೆಂಬ ನೇಣು ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣು ಹರಿದು ಜೋಗುಳುವ ನಿಂದಲ್ಲದೆ ಗುಹೇಶ್ವರನೆಂಬ ಲಿಂಗ ಕಾಣಬಾರದ. ಇಲ್ಲಿ ಎಷ್ಟೋ ಜ್ಞಾನಿಗಳೆನಿಸಿಕೊಂಡ ಜನರು ತಪ್ಪು ಹಾದಿಯಲ್ಲಿ ನಡೆದು ಗುರಿಮುಟ್ಟಲಾಗದೆ ಹೇಗೆ ದಾರಿ ತಪ್ಪುತ್ತಿದ್ದಾರೆ ಎಂಬುದನ್ನು ಅಲ್ಲಮರು ಒಂದು ಸುಂದರ ಪ್ರತಿಮೆಯ ಮೂಲಕ ಹೇಳುತ್ತಿದ್ದಾರೆ. ಇಲ್ಲಿ ಮೊದಲಿಗೆ ತಾಯಿಯೊಬ್ಬಳು ಹಗ್ಗದಿಂದ ತೂಗುವ ತೊಟ್ಟಿಲನ್ನು ಕಟ್ಟಿ ಅದರಲ್ಲಿ ತನ್ನ ಶಿಶುವನ್ನು ಮಲಗಿಸಿ ಜೋಗುಳವ ಹಾಡುತ್ತಿದ್ದಾಳೆ ಎಂಬ ಚಿತ್ರವಿದೆ. ನಮ್ಮೊಳಗಿರುವ ಭ್ರಾಂತಿ ಅದು. ನಮ್ಮ ಭ್ರಾಂತಿಯೇ ತಾಯಿ, ನಮ್ಮ ಅಜ್ಞಾನವೇ ತೊಟ್ಟಿಲು. ಅದಕ್ಕೆ ವೇದಶಾಸ್ತ್ರವೆಂಬ ಹಗ್ಗವನ್ನು ಕಟ್ಟಿದ್ದಾರೆ. ಅಲ್ಲಿ ಜ್ಞಾನವೆಂಬ ಶಿಶುವನ್ನು ಮಲಗಿಸಿ ಜೋಗುಳವ ಹಾಡುತ್ತಿದ್ದಾರೆ. ಇದು ವ್ಯರ್ಥ ಪ್ರಯತ್ನ. ಇಂಥ ಪ್ರಯತ್ನದಿಂದ ಜ್ಞಾನವೆಂಬ ಶಿಶು ಎಂದಿಗೂ ಬೆಳೆಯಲಾರದು. ಅದು ಗುಹೇಶ್ವರನನ್ನು ಅಂದರೆ ದೇವರನ್ನು ಕಾಣಲಾರದು. ಅದು ನಮ್ಮ ಗುಹೇಶ್ವರನೆಂಬ ದೈವವನ್ನು ಕಾಣಬೇಕಾದರೆ ಆ ತೊಟ್ಟಿಲು ಮುರಿಯಬೇಕು. ಅಂದರೆ ಅಜ್ಞಾನ ತೊಟ್ಟಿಲು ಅಂದರೆ ಅಜ್ಞಾನ ತೊಲಗಬೇಕು. ನೇಣು ಅಂದರೆ ಹಗ್ಗ ಹರಿದು ಹೋಗಬೇಕು. ಅಂದರೆ ಈ ವೇದಶಾಸ್ತ್ರಗಳನ್ನು ತಿರಸ್ಕರಿಸಬೇಕು, ಜೋಗುಳವು ನಿಲ್ಲಬೇಕು ಎಂದರೆ ಅಂದರೆ ನಮ್ಮೊಳಗಿನ ಭ್ರಾಂತಿಯು ಹೋಗಬೇಕು. ಆಗ ಮಾತ್ರ ದೇವರನ್ನು, ಆ ದೈವ ಸಾಕ್ಷಾತ್ಕಾರವನ್ನು ಕಾಣಬಹುದು ಎಂಬುದು ಇಲ್ಲಿನ ಅರ್ಥವಾಗಿದೆ. ಅಂದರೆ ನಮ್ಮಲ್ಲಿರುವ ಅಜ್ಞಾನದ ಭ್ರಾಂತಿಗಳು ಹಾಗೂ ಅವುಗಳನ್ನು ಶೋಷಿಸುವ ವೇದಶಾಸ್ತ್ರಗಳು ತೊಲಗಿದಾಗ ಮಾತ್ರವೇ ನಮ್ಮ ದೈವವನ್ನು, ನಾವು ದೇವರನ್ನು ಕಾಣಲು ಸಾಧ್ಯವಾಗುತ್ತದೆ ಎಂದು ಅಲ್ಲಮರ ನಿಲುವಾಗಿದೆ. ವಸುದೆ ಇಲ್ಲದೆ ಬೆಳಸು, ರಾಜಾನ್ನದ ಹೆಸರಿಲ್ಲದ ಓಗರ, ಋಷಭ ಮುಟ್ಟದ ಹಯನು, ಬೆಣ್ಣೆಯ ಹೊಸವರಿಲ್ಲದೆ ಕಂಡುಂಡೆ, ಶಿಶು ಕಂಡ ಕನಸಿನಂತೆ ಗುಹೇಶ್ವರನೆಂಬುದು ಹೆಸರಿಲ್ಲದ ಬಯಲು. ಒಬ್ಬ ವ್ಯಕ್ತಿಗೆ ಜ್ಞಾನೋದಯವಾಗುವ ಅಥವಾ ಸಮ್ಯಕ ಜ್ಞಾನ ಲಭಿಸುವ ಸ್ಥಿತಿ ಬಹಳ ಮುಖ್ಯವಾದದ್ದು. ಅದನ್ನು ಬಾಯಿ ಬಿಟ್ಟು ಹೇಳಲು ಸಾಧ್ಯವಿಲ್ಲ. ಸಾಕ್ಷಾತ್ ಗೌತಮ ಬುದ್ಧರು ಕೂಡ ತಮಗೆ ಬುದ್ಧತ್ವ ಪ್ರಾಪ್ತವಾದಾಗ ಅದನ್ನು ಬೇರೆಯವರಿಗೆ ಹೇಗೆ ಹೇಳುವುದೆಂಬುದು ಕಷ್ಟಪಟ್ಟರಂತೆ. ಇಲ್ಲಿ ಅಲ್ಲಮರು ಕೂಡ ಗುಹೇಶ್ವರನೆಂಬ ಹೆಸರಿಲ್ಲದ ಬಯಲು ಇಲ್ಲಿ ಅಲ್ಲಮರು ಕೂಡ ಗುಹೇಶ್ವರನೆಂಬ ಹೆಸರಿಲ್ಲದ ಬಯಲು, ಅವನನ್ನು ಕಾಣಬಹುದು, ಅನುಭವಿಸಬಹುದು, ಆದರೆ ಅದನ್ನು ಬಾಯಿ ಬಿಟ್ಟು ಹೇಳಲು ಸಾಧ್ಯವಿಲ್ಲ. ಚಿಕ್ಕ ಮಗುವಿಗೆ ಕನಸು ಬಿದ್ದರೆ ಅದು ಕನಸನ್ನು ಕಂಡರೆ ಅದನ್ನು ವಿವರಿಸಿ ಹೇಳಲು ಮಗುವಿಗೆ ಗೊತ್ತಾಗುತ್ತದೆಯೇ?
ಹಾಗೆ ಗುಹೇಶ್ವರನನ್ನು ಕಾಣುವುದು ಮಾತಿಲ್ಲದ ಅನುಭವ. ಇಂತಹ ಸ್ಥಿತಿಯಲ್ಲಿ ಇಂತಹ ಸ್ಥಿತಿಯನ್ನು ಇಲ್ಲಿ ಅಲ್ಲಮರು ವಸುದೆ ಇಲ್ಲದ ಬೆಳೆಸು ಅಂದರೆ ಭೂಮಿಯ ಸಂಪರ್ಕವಿಲ್ಲದ ಬೆಳೆ, ರಾಜನ್ನದ ಹೆಸರಿಲ್ಲದ ಓಗರ ಅಂದರೆ ಅಕ್ಕಿಯೇ ಇಲ್ಲದ ಮಾಡಿದ ಅನ್ನ, ವೃಷಭ ಮುಟ್ಟದ ಹಯನ ಅಂದರೆ ಎತ್ತಿನ ಸಂಪರ್ಕವೇ ಇಲ್ಲದ ಹಸು ಕರೆದ ಹಾಲು, ಬೆಣ್ಣೆಯ ಹೊಸವರಿಲ್ಲದೆ ಕಂಡುಂಡೆ ಅಂದರೆ ಮೊಸರನ್ನು ಕಡೆಯದೆ ಅಂದರೆ ಮದಿಸದೆ ತೆಗೆದ ಬೆಣ್ಣೆಯ ಮುದ್ದೆ ಎಂಬುದು ಬಣ್ಣಿಸುತ್ತಿದ್ದಾರೆ. ಅಂದರೆ ಗುಹೇಶ್ವರನೆಂಬ ಅರಿವು ಈ ತರಹದ್ದು ಎಂಬ ಭಾವನೆ ಅಲ್ಲಮರು ಇಲ್ಲಿ ಹೇಳುತ್ತಿದ್ದಾರೆ.